ನಮಸ್ಕಾರ, ನನ್ನ ಹೆಸರು ಧನುಷ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಅಧ್ಯಾಯದಲ್ಲಿ ಬರುವ ಚಟುವಟಿಕೆ ಒಂದು ಪಾಯಿಂಟ್ ನಾಲ್ಕನ್ನು ನಾನು ಮಾಡುತ್ತಿದ್ದೇನೆ. ಒಂದು ಪಾಯಿಂಟ್ ನಾಲ್ಕು ಚಟುವಟಿಕೆ ಯಾವುದೆಂದರೆ, ನೀರಿನೊಂದಿಗೆ ಕ್ಯಾಲ್ಸಿಯಂ ಆಕ್ಸೈಡ್ ವರ್ತನೆಯಿಂದ ಅರಳಿದ ಸುಣ್ಣ ಉಂಟಾಗುವಿಕೆ. ಈ ಈ ಪ್ರಯೋಗ ಮಾಡಲು ಬೇಕಾದ ಸಾಮಗ್ರಿಗಳು: ಒಂದು ಸ್ಪ್ಯಾಚುಲಾ, ಸುಟ್ಟ ಸುಣ್ಣ, ಬೀಕರಲ್ಲಿ ನೀರು. ಈ ಪ್ರಯೋಗ ನಾವು ಮಾಡೋಣ. ಮೊದಲಿಗೆ ಸ್ಪ್ಯಾಚುಲಾವನ್ನು ತೆಗೆದುಕೊಂಡು ಸುಟ್ಟ ಸುಣ್ಣವನ್ನು ಸ್ಪ್ಯಾಚುಲಾದಲ್ಲಿ ತಗೊಂಡು ನೀರಲ್ಲಿ ಹಾಕಬೇಕು. ನೀರಿನಲ್ಲಿ ಹಾಕಿದಾಗ ಅದರಲ್ಲಿ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ಈಗ ಅದರಲ್ಲಿ ಗುಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ಈಗ ನಾವು ಇದರ ಕೆಳಭಾಗದಲ್ಲಿ ನೋಡಿದರೆ ಬಿಸಿ ಅನುಭವ ಆಗ್ತಿದೆ. ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಇದು ಈ ಕ್ರಿಯೆ ಒಂದು ಬಹಿರ್ದೃಷ್ಟ ಕ್ರಿಯೆ ಆಗಿದೆ. ಯಾಕೆಂದರೆ ಇದರ ತಳಭಾಗದಲ್ಲಿ ಬಿಸಿ, ನಾವು ಕೈಯನ್ನು ಸ್ಪರ್ಶಿಸಿದಾಗ ಬಿಸಿ ಅನುಭವ ಆಗುತ್ತದೆ. ಇದರಿಂದ ಇದು ಬಹಿರ್ದೃಷ್ಟ ಕ್ರಿಯೆಯೂ ಆಗಿದೆ. ಧನ್ಯವಾದ.